Hello friends, welcome back to my channel. So ಇವತ್ತು ಏನು ವಿಷಯ ಅಂತ ಹೇಳಿದ್ರೆ ಹೇರ್ ಕಲರ್ಸ್ ಬಗ್ಗೆ. ಸೊ ಅದರಲ್ಲೂ ಕೂಡ ಸೇಫ್ ಹೇರ್ ಕಲರ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಕೆಮಿಕಲ್ ಫ್ರೀ ಹಾಗೆ PPD free ಆಗಿರುತ್ತೆ. ಸೊ ಸ್ಕ್ಯಾಲ್ಪ್ಗಾಗಲಿ ಹೇರ್ಗಾಗಲಿ ಏನೇ ಡ್ಯಾಮೇಜನ್ನು ಕೂಡ ಮಾಡಲ್ಲ. ನಾನು ಇದನ್ನು ಹೇಳಲ್ಲ, ಇದನ್ನು ಅಪ್ಲೈ ಮಾಡೋದ್ರಿಂದ ಇನ್ಯಾವತ್ತೂ ನಿಮಗೆ ಗ್ರೇ ಹೇರ್ ಬರಲ್ಲ ಅಂತ ಹೇಳಿ, ಆ ಥರ ಎಲ್ಲ ಏನಿಲ್ಲ. ಇದು ನಾರ್ಮಲ್ ಹೇರ್ ಕಲರ್, ಬಟ್ ಏನಂದರೆ ಕೆಮಿಕಲ್ ಫ್ರೀ ಇರುತ್ತೆ. ನಿಮಗೆ ಸ್ಕ್ಯಾಲ್ಪ್ಗೆ ಪಿಂಪಲ್ಸ್ ಮಾಡೋದಾಗಲಿ, ಇಲ್ಲ ಕೂದಲು ಉದುರೋದಾಗಲಿ, ಇಲ್ಲ ಕೆರೆತ ಆಗಲಿ, ಅವೆಲ್ಲ ಏನೂ ಆಗಲ್ಲ. ಸೊ ತುಂಬ ಸೇಫಾಗಿ ಇರುತ್ತೆ ಇದು. ನೆಕ್ಸ್ಟ್ ಇನ್ನೊಂದು ಏನಂತ ಅಂದರೆ, ನಾನು ಏನು ಚೆಕ್ ಮಾಡಬೇಕಾದ್ರೆ ತುಂಬ ಏನದು ಯೂಟ್ಯೂಬ್ನ ನೋಡಬೇಕಾದ್ರೆ ನಾನು ಚೆಕ್ ಮಾಡಿದ್ದೇನೆಂದರೆ ಕೆಲವೊಂದು ಹೋಮ್ ರೆಮಿಡೀಸ್ಗಳು ಹೇಳ್ತಾ ಇದ್ದಾರೆ. ಸೊ ಆ ಹೋಮ್ ರೆಮಿಡೀಸ್ನ ಅಪ್ಲೈ ಮಾಡೋದ್ರಿಂದ ಇನ್ನು ಯಾವತ್ತೂ ಕೂಡ ವೈಟ್ ಹೇರ್ ಬರೋದೇ ಇಲ್ಲ ಅಂತ ಹೇಳಿ. ಸೊ ಏನಂದರೆ ಸೈಂಟಿಫಿಕ್ಕಾಗಿ ಅದೆಲ್ಲ ನಿಜ ಅಲ್ಲ. ವೈಟ್ ಹೇರ್ ಬಂದೇ ಬರುತ್ತೆ. ವೈಟ್ ಹೇರ್ ಯಾವತ್ತಿದ್ರೂ ಬುಡದಿಂದ ಬರುತ್ತೆ. ಸೊ ಇದು ಕೂದಲಿಂದ ಹಿಂಗೆ ಇಲ್ಲಿ ಮೇಲ್ಗಡೆ ಏನೋ ಹಚ್ಚಿದ ತಕ್ಷಣ ಕೂದಲೆಲ್ಲ ಫುಲ್ ಕಪ್ಪಗಾಗೋಯ್ತು, ಇನ್ನು ಯಾವತ್ತೂ ನನಗೆ ವೈಟ್ ಹೇರ್ ಬರಲ್ಲ ಅನ್ನೋದೆಲ್ಲ ತುಂಬ ಸುಳ್ಳು. ಏನಂತ ಅಂದರೆ, ನೀವು ಅಪ್ಲೈ ಮಾಡೋದ್ರಿಂದ, ಹೋಮ್ ರೆಮಿಡೀಸ್ಗಳನ್ನ ಅಪ್ಲೈ ಮಾಡೋದ್ರಿಂದ ಕೂದಲು ಸ್ಟ್ರಾಂಗ್ ಆಗ್ಬೋದು, ಹೇರ್ ಫಾಲ್ ಕಮ್ಮಿ ಆಗ್ಬೋದು. ಇಲ್ಲ ನಿಮಗೆ ಟೆಂಪ್ರವರಿ ಕೆಮಿಕಲ್ ಫ್ರೀ ಅಲ್ಲ ಹೋಮ್ ರೆಮಿಡೀಸ್ ಅಂದರೆ. ಸೊ ಹಾಗಾಗ್ಬಿಟ್ಟು ನಿಮಗೆ ಅದು ಸೇಫ್ ಆಗಿರ್ಬೋದು. ಆದರೆ ಯಾವತ್ತೂ ವೈಟ್ ಹೇರೇ ಬರಲ್ಲ ಅನ್ನೋದು ರಾಂಗ್, ಸುಳ್ಳು. ಸೊ ನಮ್ಮ ಹೇರ್ ಫಾಲಿಕಲ್ಸ್ ಪಿಗ್ಮೆಂಟ್ನ ಕಳ್ಕೊಂಡಾಗ ನಮಗೆ 35 ಕ್ರಾಸ್ ಆದಾಗ, 30, 35 ನಮ್ಮ ಫುಡ್ ಹ್ಯಾಬಿಟ್ಸ್ ಮೇಲೆ ಕ್ರಾಸ್ ಆದಾಗ ವೈಟ್ ಹೇರ್ ಬರೋಕ್ಕೆ ಶುರು ಆಗುತ್ತೆ. ಸೊ ಇಲ್ಲ ಇಲ್ಲ ತುಂಬ ಜನ ಹೋಮ್ ರೆಮಿಡೀಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ವೈಟ್ ಹೇರೇ ಇಲ್ಲ. ನಮ್ಮ ಮನೆ ಪಕ್ಕದ ಮನೆ ಆಂಟಿ ಇದ್ದಾರೆ, ಅವ್ರಿಗೆ ವೈಟ್ ಹೇರೇ ಇಲ್ಲ, ಅವ್ರಿಗೆ ಎಷ್ಟೊಂದು ವಯಸ್ಸಾಗಿದೆ ಅಂದರೆ ಅದು ಜೆನೆಟಿಕ್ ಇರುತ್ತೆ. ಜೆನೆಟಿಕ್ is nothing but ಅವ್ರ ತಾಯಿಗಾಗಲಿ ಅವ್ರ ಅಜ್ಜಿಗಾಗಲಿ ಅದು ಹಾಗೆ ಅವ್ರಿಗೆ ಹಾಗೆ ನಡೀತಾ ಬಂದಿರತ್ತೆ. ಅವ್ರಿಗೆ ಬೇಗ ವೈಟ್ ಹೇರ್ ಬರ್ತಾ ಇರಲ್ಲ. ಸೊ ಅವ್ರು ಹಾಗೇ ಚಿಕ್ಕ ವಯಸ್ಸಿಂದನೂ ಹರಳೆಣ್ಣೆ ಇಲ್ಲ ಸಾಸಿವೆ ಎಣ್ಣೆ ಇಂಥದನ್ನು ಯೂಸ್ ಮಾಡಿ ಮಾಡಿ ಅವ್ರಿಗೆ ಅದು ಆ ಥರನೇ ಆಗಿ ಬಂದಿರ್ಬೋದು, ಇಲ್ಲ ಜೆನೆಟಿಕ್ ಆಗಿ ಬಂದಿರ್ಬೋದು. ಅದು ಎಲ್ಲರಿಗೂ ವರ್ಕ್ ಆಗುತ್ತೆ ಅನ್ನೋದು ಸುಳ್ಳು. ಇದೇ ಥರನೇ ಹರಳೆಣ್ಣೆ, ಸಾಸಿವೆ ಎಣ್ಣೆ ಎಲ್ಲನೂ ಯೂಸ್ ಮಾಡಿ ಸೊ ಕೂದಲು ಇಲ್ಲದೆ ಇರೋರನ್ನು ಕೂಡ ನಾವು ನೋಡಿದ್ದೀವಿ. ಸೊ ಪ್ರಾಕ್ಟಿಕಲಾಗಿ ನೀವು ಹೇರ್ ಕಲರ್ ಬಗ್ಗೆ ಮಾತಾಡೋದೇ ಆದರೆ, ಹೇರ್ ಫಾಲ್ ಬಗ್ಗೆ ಮಾತಾಡ್ತಾ ಇಲ್ಲ. ಹೇರ್ ಫಾಲ್ ಬಗ್ಗೆ ಮಾತಾಡಂದರೆ ಹೌದು, ಕೂದಲು ಉದುರೋದನ್ನು ತಡಿಬೋದು ಹೋಮ್ ರೆಮಿಡೀಸಿಂದ ಒಂದು ಇದ್ರ ತನಕನೂ ಕೂಡ, ಅದೆಲ್ಲ ನಿಜನೇ. ಬಟ್ ಹೇರ್ ಕಲರ್ ಅದೆಲ್ಲ ಇರಲ್ಲ. ಸೊ ಏನಂತ ಅಂದರೆ ಹೇರ್ ಕಲರ್ಸ್, ಹೇರ್ ಫಾಲಿಕಲ್ ಪಿಗ್ಮೆಂಟ್ನ ಕಳ್ಕೊಂಡಾಗ ನಮಗೆ ವೈಟ್ ಹೇರ್ ಬರೋಕ್ಕೆ ಶುರು ಆಗುತ್ತೆ. ಸೊ ಅದು ಏಜ್ದು ಒಂದು ಲಕ್ಷಣ ಕೂಡ. ಸೊ ಈಗ ನಾನು ಹೇಳೋದೇನೇ ಇದ್ರೂ ಕೂಡ ಕೆಮಿಕಲ್ ಫ್ರೀ ಆಗಿರುತ್ತೆ. ಸೊ ಬಜೆಟ್ ಫ್ರೆಂಡ್ಲಿ ಇದೆ, ಬಟ್ ಸ್ವಲ್ಪ ಕಾಸ್ಟ್ಲಿನೇ. ಸೊ ಸ್ವಲ್ಪ ಕಾಸ್ಟ್ಲಿ. ಸೊ ಇದನ್ನು ಯಾವುದು ಸೇಫ್ ಏನು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಈಗ ಡೀಟೇಲ್ ಕೊಡ್ತಾ ಹೋಗ್ತೀನಿ. So welcome back to my channel. So ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. Okay, first one ಬಂದುಬಿಟ್ಟು ಸೇಫ್ ಕಲರ್ ಅಂತ ಹೇಳಿ, ಇದು ಕೆಮಿಕಲ್ ಫ್ರೀ ಇದೆ. ಸೊ ಸ್ಕ್ಯಾಲ್ಪ್ಗೆಲ್ಲ ಏನು ಡ್ಯಾಮೇಜ್ ಮಾಡಲ್ಲ. ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ, ಬಟ್ ಇವಾಗ ಸ್ವಲ್ಪ ಚೆಕ್ ಮಾಡಿ, ಏನಾದರೂ ಒಂದು ತೊಗೊಳಕ್ಕೂ ಮುಂಚೆ ಒಂದಷ್ಟು ಫ್ಲಿಪ್ಕಾರ್ಟ್ ಆಗಲಿ, ಅಮೆಝಾನ್ ಆಗಲಿ, ಕೆಲವೊಂದು ಏನು ಆನ್ಲೈನ್ ಏನು ಶಾಪಿಂಗ್ ಮಾಡ್ತೀವಿ ಅದರಲ್ಲಿ ಚೆಕ್ ಮಾಡಿ. ಕೆಲವೊಂದು ತುಂಬ ಬಿಸಿಲು ಬಂದುಬಿಡುತ್ತೆ. ಸೊ ಕೆಲವೊಂದು ಡಿಸ್ಕೌಂಟ್ಸ್ ನಡೀತಾ ಇದೆ ಇವಾಗ ಪ್ರೆಸೆಂಟಲ್ಲಿ. ಸೊ ಕಮ್ಮಿ ರೇಟಿಗೆ ಸಿಕ್ಕಿದ್ರೆ ಒಂದಷ್ಟು ತೊಗೊಂಡು ಇಟ್ಕೊಳ್ಳಿ. ಸೇಫ್ ಕಲರ್ ಒಂದು. ಸೊ ಇದು ಕೆಮಿಕಲ್ ಫ್ರೀ ಇರೋದ್ರಿಂದ ಹೇರ್ ಫಾಲ್ ಆಗಲಿ, ಹೇರ್ ಡ್ಯಾಮೇಜ್ ಆಗಲಿ, ಆ ಥರದ್ದೆಲ್ಲ ಏನೂ ಆಗಲ್ಲ. ಈವನ್ ನಿಮಗೆ ಸ್ಕ್ಯಾಲ್ಪ್ಗೂ ಕೂಡ ಏನೂ ಡ್ಯಾಮೇಜ್ ಮಾಡಲ್ಲ. ಇನ್ನೂ ಒಂದು ಇಂಡಸ್ ವ್ಯಾಲಿ. ಸೊ ಅದು ಅಷ್ಟೇ, ಆ್ಯಕ್ಚುಲಿ ತುಂಬ ಫಸ್ಟ್ ಬಂದಿದ್ದು ಅದೇನೆ. ಸೇಫ್ ಹೇರ್ ಕಲರ್ ಅಂತ ಹೇಳಿ ಶುರು ಆಗಿದ್ದು ನನಗೆ ಕೇಳಿಸ್ದಂಗೆ. ಸೊ ಫಸ್ಟು ಅದೇ ಬ್ರ್ಯಾಂಡೇ. ಸೊ ಆ ಬ್ರ್ಯಾಂಡ್ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಅದು ಅಷ್ಟೇ, so chemical free, so PPD free, so ಈ ಥರದ್ದೆಲ್ಲ ಇದ್ದಾವೆ. ಸೊ ಸ್ಟಿಲ್ ಅದನ್ನು ನಾನು ನನ್ನ ಗೊತ್ತಿರೋ ಹಾಗೆ ಅದು ತುಂಬ ಚೆನ್ನಾಗಿದೆ. ಸೊ ಸೇಫ್ ಇದೆ, ಏನು ಇಚ್ಚಿನೆಸ್ ಆಗಲಿ, ಕೆರೆತ ಆಗಲಿ ಅವೆಲ್ಲ ಏನೂ ಇರಲ್ಲ. ಬಟ್ ಇನ್ನೂ ಒಂದು ಯಾವುದಂದರೆ ಥರ್ಡ್ ಒನ್ ಬಂದುಬಿಟ್ಟು, ಸೊ ನೆಕ್ಸ್ಟ್ ಒನ್ ಬಂದುಬಿಟ್ಟು ಕ್ಯೂಟಿ ಕಲರ್ ಅಂತ. ಸೊ ಅದು ಅಷ್ಟೇ, ಸ್ವಲ್ಪ ಇವೆಲ್ಲನೂ ಸ್ವಲ್ಪ ಕಾಸ್ಟ್ಲಿನೇ ಇದೆ, ಬಟ್ ಇದೆಲ್ಲನೂ ಕೂಡ PPD free ಇದೆ, ಕೆಮಿಕಲ್ಸ್ ಫ್ರೀ ಇದ್ದಾವೆ. ಸೊ ಯೂಸ್ ಮಾಡ್ಬೋದು. ಸೊ ಕೂದಲಿಗೂ ಏನೂ ತೊಂದರೆ ಇಲ್ಲ. ಸೊ ಪ್ರತಿಯೊಂದು ಹೇಳಬೇಕಾದ್ರೂ ಇದನ್ನು ರಿಪೀಟ್ ಮಾಡ್ತಾ ಇದ್ದೀನಿ. ಸೊ ಯಾಕೆಂದರೆ ಮಧ್ಯದಲ್ಲಿ ನೀವೇನಾದರೂ ಈ ವಿಡಿಯೋನ ನೋಡಿದ್ರೂ ಕೂಡ ನಿಮಗೆ ಅದು ಕ್ಲೀನಾಗಿ ಅರ್ಥ ಆಗಲಿ ಅನ್ನೋ ರೀಸನಿಗೋಸ್ಕರ. ಸೊ ಇನ್ನು ನೆಕ್ಸ್ಟ್ ಲಾಸ್ಟ್ ಒಂದು ಬಂದುಬಿಟ್ಟು ಕಾಮ ಆರ್ಗ್ಯಾನಿಕ್ಸ್ದದು. ಸೊ ಅದು ಅಷ್ಟೇ, ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಅದು ಅಷ್ಟೇ, ತುಂಬ ಸೇಫ್ ಇದೆ, ಕೆಮಿಕಲ್ ಫ್ರೀ ಇದೆ, PPD free ಇದೆ. ಸೊ ಏನು ಕೂದಲಿಗೇನು ತೊಂದರೆ ಮಾಡಲ್ಲ. ಇದೆಲ್ಲ ಹೇರ್ ಕಲರ್ಸ್ಗಳು ಯೂಸ್ ಮಾಡೋದ್ರಿಂದ ಸೊ ಸೇಫ್ ಅಂತ ಹೇಳಿ ಅನಿಸುತ್ತೆ. ಇನ್ನೊಂದು ಮನೆಯಲ್ಲಿ ನಾವು ಮಾಡ್ಕೊಳ್ಳೋ ಅಂಥ ಹೆನ್ನ. ಸೊ ಅದು ಕೂದಲನ್ನ ಡ್ರೈ ಮಾಡುತ್ತೆ, ಅದೆಲ್ಲ ಏನೇ ಇದ್ದರೂ ಅದು ಕೂಡ ಸೇಫ್ ಇದೆ.
ಸೊ ಅದನ್ನು ಯೂಸ್ ಮಾಡ್ಬೋದು. ಬಟ್ ಕಲರ್ ಮಾತ್ರ ಚೇಂಜ್ ಆಗುತ್ತೆ, ಬ್ಲ್ಯಾಕ್ ಬರಲ್ಲ. ಸೊ ಬೇರೆ ಬೇರೆ ಕಲರ್, ಮೆರೂನ್ ಬರುತ್ತೆ, ಸಮ್ಟೈಮ್ಸ್ ರೆಡ್ ಬರುತ್ತೆ. ಸೊ ಹಾಗೆ. ಸೊ ಈ ಹೇರ್ ಕಲರ್ ಬಗ್ಗೆ ನನಗೇನು ನಾಲೆಜ್ ಇದೆ ಅದನ್ನು ನಾನು ನಿಮಗೆ ಕ್ಲೀನಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಆದಷ್ಟು ಸೇಫ್ ಕಲರ್ಗಳನ್ನ ಯೂಸ್ ಮಾಡಿ. ಯಾವುದೇ ಪ್ರಮೋಷನ್ಸ್ ಇಲ್ಲ, ಬಟ್ ಏನಂದರೆ ಆದಷ್ಟು ಸೇಫ್ ಕಲರ್ಗಳನ್ನ ಯೂಸ್ ಮಾಡಿ. ಕೂದಲು ಒಂದ್ಸರಿ ಹೋದರೆ ಮತ್ತೆ ಬರೋಲ್ಲ. <laughs> ಸೊ ಹಾಗಾಗಿ ತುಂಬ ಕಷ್ಟಪಡಬೇಕು ಹೇರ್ ಫಾಲ್ ಆಗ್ತಾಯಿದ್ರೆ, ಮತ್ತು ಅದಕ್ಕೆ ಇನ್ನೂ ಒಂದು ಏನೋ ಕೆಮಿಕಲ್ ಹಚ್ಚಬೇಕು. ಸೊ ಅದಕ್ಕೇ ಯಾವುದಾದ್ರೂ ಒಂದನ್ನು 10 ಕಮ್ಮಿ ರೇಟನ್ನ ತಗೊಂಡ್ಬಿಟ್ಟು ಹೇರ್ ಕಲರ್ನ ತಗೊಂಡು ಮತ್ತು ಅದಕ್ಕೆ ಹೇರ್ ಆಯಿಲ್ ಹಚ್ಚು, ಮತ್ತು ಇನ್ನೇನೋ ಕೆಮಿಕಲ್ ಅಪ್ಲೈ ಮಾಡ್ಕೋ, ಟ್ರೀಟ್ಮೆಂಟ್ ತಗೊಳ್ಳೋದು, ಅದಕ್ಕಿಂತ ಬೆಸ್ಟ್ ಸೇಫ್ ಅಂತ ಏನಂದರೆ ಕೆಮಿಕಲ್ ಫ್ರೀ ಹೇರ್ ಕಲರ್ಗಳನ್ನ ಯೂಸ್ ಮಾಡಿ. ಸೊ ಕೂದಲು ಕೂಡ ಇರುತ್ತೆ, ಸೊ ಸೇಫ್ ಕೂಡ ಇರುತ್ತೆ. ಸೊ ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ನನ್ನ ಚಾನೆಲ್ಗಳನ್ನ ನೋಡಿ. ಸೊ ಯಾವುದಾದ್ರೂ ಬೇರೆ ಇನ್ಫಾರ್ಮೇಷನ್ ಬೇಕಿತ್ತಂದರೆ ಖಂಡಿತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you.